ವೀಕ್ಷಕರೇ, welcome back to the new video. ಈ ವಿಡಿಯೋದಲ್ಲಿ ಮಾತಾಡೋಣ ಬನ್ನಿ. ಡ್ರೋನ್ ಪ್ರತಾಪ್ ಐದನೇ ಕಂಟೆಸ್ಟೆಂಟ್ ಆಗಿ ಫಿನಾಲೆ ವೀಕ್ಗೆ ಕಾಲಿಟ್ಟ ಡ್ರೋನ್ ಪ್ರತಾಪ್. ಸೊ ಇವತ್ತು ಎಲ್ಲ ಆಗುತ್ತೆ, ನಾಮಿನೇಷನ್ಸ್ ಆಗುತ್ತೆ, ಎಲ್ಲ ಆಗುತ್ತೆ. ಸುದೀಪ್ ಸರ್ ಒಬ್ಬೊಬ್ಬರನ್ನೇ ಫಿನಾಲೆ ವೀಕ್ ಕಳಿಸ್ತಾರೆ. ಕೊನೆಗೆ ಎಲ್ಲ ಕಾತ್ರದಿಂದ ಕಾಯ್ತಾ ಇದ್ದ ಸಿಚುವೇಶನ್ ಬಂದು, ಯಾಕೆ ಡ್ರೋನ್ ಪ್ರತಾಪ್ ಹೋಗ್ಲಿಲ್ಲ, ಯಾಕೆ ಡ್ರೋನ್ ಪ್ರತಾಪ್ ಹೋಗ್ಲಿಲ್ಲ ಅಂತ. ಸೊ ಮೊದಲು ಯಾರು ಇವರು ಸಂಗೀತ ಅವ್ರು ಹೋಗಿರ್ತಾರೆ, ಆಮೇಲೆ ತುಕಾಲಿ ಅವ್ರು ಹೋಗ್ತಾರೆ, ಆಮೇಲೆ ವರ್ತೂರ್ ಅವ್ರು ಹೋಗ್ತಾರೆ, ಆಮೇಲೆ ವಿನಯ್ನು ಕಳಿಸ್ಬಿಡ್ತಾರೆ. ಆಮೇಲೆ ಎಲ್ಲಿ ಡ್ರೋನ್ ಪ್ರತಾಪ್ನ ಹೋಗಿಲ್ಲ, ಮತ್ತೆ ಏನಾರೋ ಮೋಸ ಆಗುತ್ತಾ ಇಲ್ಲಿ ವೋಟಿಂಗ್ಸ್ ಅಲ್ಲಿ, ಅದು ಇದು, ಮತ್ತೆ ಏನಾದ್ರು ಬಿಗ್ ಬಾಸ್ ಅವ್ರಿಗೆ ಏನಾದ್ರು ಆಚೆ ಇಕ್ತಾರ ಅಂತ ಸೊ ಜನಕ್ಕೆ ಟೆನ್ಷನ್ ಸ್ಟಾರ್ಟ್ ಆಗಿತ್ತು. ಅಷ್ಟೊತ್ತಿಗೆ ಹೇಳ್ತಾರೆ, ಐದನೇ ವಾರ ಕಾಲಿಡ್ತಾ ಇರೋದೊಳಗಡೆ ಡ್ರೋನ್ ಪ್ರತಾಪ್ ಅಂತ. ಅವನ್ ಕುಂಡಾಡ್ಬಿಡ್ತಾನೆ ಅನ್ಕೊಂಡ್ರೆ, ಅವನ್ ಮುಖದಲ್ಲಿದ್ದ ಸಂತೋಷ, ಅವನ್ ಮುಖದಲ್ಲಿದ್ದಿದ್ದು ಉತ್ಸಾಹ, ಅವನ್ ಮುಖದಲ್ಲಿದ್ದಿದ್ದು ಆ ಮುಗ್ಧತೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ. ಯಾಕಂದ್ರೆ ಅವನಿಗೆ ಗೊತ್ತಿಲ್ಲ ಆಚೆ ಕಡೆ ಜನ ಅವನನ್ನ ಇಷ್ಟಪಡ್ತಿದಾರ ಇಷ್ಟಪಡ್ತಿಲ್ವಾ, ಆಚೆ ಏನಾಗ್ತಿದೆ ಏನಾಗ್ತಾ ಇಲ್ಲ, ಏನ್ದಕ್ಕೇನೋ ಗೊತ್ತಿಲ್ಲ ಅವನ್ಗೆ. ಯಾಕಂದ್ರೆ ಮೊನ್ನೆ ಬಂದವರು ಅಷ್ಟೇ, ಯಾರೋ ಗೆಸ್ಟ್ ಆಗಿ ಬಂದವರು ಎಲ್ಲ ಅವನನ್ನ ಡಿಮೋಟಿವೇಟ್ ಮಾಡಿ ಹೋಗಿದ್ದೆ ಹೊರತು ಯಾರೋ ಅವನನ್ನ ಮೋಟಿವೇಟ್ ಕೂಡ ಮಾಡ್ಲಿಲ್ಲ. ಸೊ ಆ ತರ ಇದ್ದಾಗ ಅವನಿಗೆ ಹೇಗ್ರಿ ಗೊತ್ತಾಗತ್ತೆ ಆಚೆ ಏನ್ ನಡೀತಿದೆ ಅಂತ. ಪ್ಲಸ್ ಅವ್ನ ಆಚೆ ಮಾಡ್ಕೊಂಡ್ ಬಂದಿದ್ ಸ್ವಲ್ಪ ಕೆಲ್ಸಗಳಿಂದ ಅವನಿಗೂ ಎಲ್ಲೋ ಒಂದ್ ಕಡೆ ಜನ ನನ್ನ ಸಪೋರ್ಟ್ ಮಾಡ್ತಾರ, ಸಪೋರ್ಟ್ ಮಾಡಲ್ವಾ, ನನ್ ಕೈ ಬಿಟ್ಬಿಡ್ತಾರ ಅನ್ಕೊಂಡ್ ಬಂದಿದ್ದ. ಅವನ್ ಆಕ್ಚುಲಿ ಬಂದಾಗ ಅನ್ಕೊಂಡಿದ್ದು ಎರಡ್ ಮೂರ್ ವಾರ ಇದ್ರೆ ಗ್ರೇಟ್ ಅಂತ. ಸೊ ನೋಡಿದ್ರೆ ಫಿನಾಲೆ ವೀಕ್ ಹೋಗ್ಬಿಟ್ಟಿದ್ದಾರೆ. ಪ್ಲಸ್ ಇನ್ನೊಂದು ಸುದೀಪ್ ಸರ್ ಸ್ಟ್ರಾಂಗ್ ಆಗಿ ಹೇಳ್ತಾರೆ, ಈ ಸತಿ ವೋಟಿಂಗ್ ಇಂದ ನಾನು ಸೇವ್ ಮಾಡ್ಲಿಲ್ಲ, ಸೊ ವೋಟಿಂಗ್ ಇಲ್ವೇ ಇಲ್ಲ ಈ ಸತಿ, ಈ ಸತಿ ನಾನು ಸೇವ್ ಮಾಡಿದ್ರೆ ರ್ಯಾಂಡಮ್ ಆಗಿ ಅಂತ. Because voting ಇಂದ ಸೇವ್ ಮಾಡಿದ್ರೆ ಪ್ರತಾಪ್ ಅವರು ನಂಬರ್ ಒನ್ ಅಲ್ಲಿ ಸೇವ್ ಆಗ್ತಾ ಇದ್ರು. ಯಾಕಂದ್ರೆ ಹೋದ್ ವಾರ ನಡೆದಿರೋ ಘಟನೆ ಬಿಗ್ ಬಾಸ್ ಮನೆಯಲ್ಲಿ ಆ ಈಶಾನಿಂದ ಆಗಿರ್ಲಿ, ರಕ್ಷಕಿಂದ ಆಗಿರ್ಲಿ, ಎಲ್ಲ ಆಗಿರ್ಲಿ, ತುಂಬಾ ಅಂದ್ರೆ ತುಂಬಾ ಪಬ್ಲಿಸಿಟಿ ಮಾಡೋಗಿದ್ದಾರೆ ಪ್ರತಾಪ್ಗೆ. ಸೊ ಪ್ರತಾಪ್ ಅಭಿಮಾನಿಗಳಂತೂ ತುಂಬಾ ಅಂದ್ರೆ ತುಂಬಾ ವೋಟ್ ಹಾಕಿರ್ತಾರೆ. ಸೊ ಇನ್ನೊಂದು ವಿಡಿಯೋ ಬರುತ್ತೆ, ಆ ವಿಡಿಯೋದಲ್ಲಿ ನೋಡಿ ಪ್ರತಾಪ್ ಅವ್ರಿಗೆ ಇಷ್ಟು ವೋಟ್ ಸಿಕ್ಕಿದೆ ಅಂತ. ಯಾಕಂದ್ರೆ ಅದೊಂದು ಸಪರೇಟ್ ವಿಡಿಯೋ ಮಾಡೋಣ. ಸೊ ಇದೆಲ್ಲ ಕ್ಯಾಲ್ಕುಲೇಟ್ ಮಾಡಿ ಇದೆಲ್ಲ ಒಂದ್ ಪಾಯಿಂಟ್ ಅಲ್ಲಿ ಇಟ್ಟಾಗ ಡ್ರೋನ್ ಪ್ರತಾಪ್ ಅವ್ರನ್ನ ವೋಟಿಂಗ್ ಪ್ರಕಾರ ಸುದೀಪ್ ಸರ್ ಸೇವ್ ಮಾಡಿದ್ರೆ ಫಸ್ಟ್ ಸೇವ್ ಆಗ್ತಾ ಇದ್ದಿದೆ ಪ್ರತಾಪ್ ಅವರು. ಸೊ ವೋಟಿಂಗ್ ಪ್ರಕಾರ ಈ ವಾರ ಯಾಕೆ ಸೇವ್ ಮಾಡ್ಲಿಲ್ಲ ಅಂದ್ರೆ, ಈ ವಾರನೇ ವೋಟಿಂಗ್ ಪ್ರಕಾರ ಸೇವ್ ಮಾಡ್ಬಿಟ್ರೆ ಕಂಟೆಸ್ಟೆಂಟ್ಸ್ ಒಂದು ಐಡಿಯಾ ಸಿಗ್ಬಿಡುತ್ತೆ ಯಾರಿಗೆ ಎಷ್ಟು ವೋಟ್ ಬಂದಿದೆ ಅಂತ. ಸೊ ಫಿನಾಲೆಯಲ್ಲಿ ಅವರವರೇ ಎಸ್ಟಿಮೇಟ್ ಹಾಕೊಂಡ್ಬಿಡ್ತಾರೆ, ಓಕೆ ಇವ್ನಿಗೆ ಇಷ್ಟು ವೋಟ್ ಬಂದಿದೆ ಅಂದ್ರೆ ಫಿನಾಲೆಯಲ್ಲಿ ಇಷ್ಟು ಬರುತ್ತೆ ಅಂತ. ಸೊ ಅದಕ್ಕೆ ಸುದೀಪ್ ಸರ್ ವೋಟಿಂಗ್ ಪ್ರಕಾರ ಸೇವ್ ಮಾಡಿದಿರಾ, ರ್ಯಾಂಡಮ್ ಆಗಿ ಸೇವ್ ಮಾಡಿದ ಅವ್ರು ಇವ್ರು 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 ಅಂತ. ಸೊ ಪ್ರತಾಪ್ ಅವರನ್ನ ಐದನೇ ಸ್ಥಾನದಲ್ಲಿ ಸೇವ್ ಮಾಡ್ತಾರೆ. ಮಾಡಿದ ತಕ್ಷಣ ಚಿಕ್ಕ ಮಗು ತರ ಅಂತ ಕುಂಡ ಆಡ್ಬಿಡ್ತಾನೆ ಅಲ್ಲಿ ಇಲ್ಲಿ ಅಂತ. ಬಟ್ ಒಂದ್ ಸೇವ್ ಆದಾಗ ನನಗೆ ಸಂತೋಷ ಕಾಣಿಸಿದ್ದು ಇಬ್ಬರ ಮುಖದಲ್ಲಿ ಮಾತ್ರ. ಒಂದು ಬಂದು ಪಕ್ಕದಲ್ಲಿ ಕೂತಿರೋ ಸಂಗೀತ, ಈ ಫೋಟೋದಲ್ಲೂ ನೋಡ್ಬೋದು. ಇನ್ನೊಬ್ರು ಬಂದು ನಮ್ರತಾ. ಇನ್ ಮಿಕ್ಕಿರೋ ನಾಲ್ಕು ಜನದ ಮುಖದಲ್ಲೂ ನನ್ಗೇನ್ ಸಂತೋಷ ಕಾಣ್ಲಿಲ್ಲ. ಯಾಕಂದ್ರೆ ತುಕಾಲಿ ಅವ್ರಿಗಂತೂ ಇವ್ರು ಆಗದೇ ಇಲ್ಲ. ವರ್ತೂರವ್ರು ಇವ್ರ ಜೊತೆ ಚೆನ್ನಾಗಿದ್ರು, ಏನಾಯ್ತೋ ಗೊತ್ತಿಲ್ಲ. ತುಕಾಲಿ ಅವ್ರ ಜೊತೆ ಸೇರಿ ಇವ್ರು ಅವ್ರು ಇವ್ರನ್ನ ದ್ವೇಷ ಮಾಡಕ್ ಶುರು ಮಾಡಿದ್ರು. ಅದಾದ್ಮೇಲೆ ವಿನಯ್ ಅವ್ರು ಗೊತ್ತಲ್ವಾ, ಅವ್ರಿಗೂ ಆಗಲ್ಲ. ಪಕ್ಕದಲ್ಲಿರೋ ಕಾರ್ತಿಕ್ ಅವರು ತುಕಾಲಿ ಅವ್ರ ಜೊತೆ ಸೇರ್ಬಿಟ್ಟು ಅವ್ರಿಗೂ ಏನೋ ಕಾ ಇವರು ಡ್ರೋನ್ ಪ್ರತಾಪ್ ಅವ್ರ ಕಂಡ್ರೆ ಆಗಲ್ಲ. ಸೊ ಇವ್ರಿಬ್ಬರಿಗೆ ಇಷ್ಟ ಇದ್ದಿದ್ದು. ಬಟ್ ಏನ್ ಮಾಡ್ತೀರಾ, ಅನ್ಫಾರ್ಚುನೇಟ್ ನಮ್ರತಾ ಅವ್ರು ಆಚೆ ಬರ್ತಾರೆ. ಆಮೇಲೆ ಮೊನ್ನೆ ತಾನೇ ರಕ್ಷಕ್ ಅವರು ಅಷ್ಟೇ, ಪ್ರತಾಪ್ ಅವರು ಯಾವ್ದಾದ್ರು ಬ್ಲಾಂಕೆಟ್ ವಿಚಾರಕ್ಕೆ ಜಗಳ ಮಾಡಿ ಹೋಗಿರ್ತಾರೆ. ಜಗಳ ಮಾಡಿ ಹೋಗಿ ಮಾರನೇ ದಿವಸನೇ ಇಂಟರ್ವ್ಯೂ ಕೊಡ್ತಾರೆ, ನೆಕ್ಸ್ಟ್ ಡೇನೆ ಇಂಟರ್ವ್ಯೂ ಕೊಡ್ತಾರೆ. ಹೇಳ್ತಾರೆ ಡ್ರೋನ್ ಪ್ರತಾಪ್ ಒಳ್ಳೆ ಆಕ್ಟರ್ ಆಗ್ತಾನೆ, ಸಕ್ಕದಾಗಿ ಆಕ್ಟಿಂಗ್ ಮಾಡ್ತಾನೆ, ಅವ್ನ್ ಯಾವ ಟೈಮಲ್ಲಿ ಯಾವ ತರ ಕ್ಯಾರೆಕ್ಟರ್ ಪ್ಲೇ ಮಾಡ್ಬೇಕು ಅಂತ ಗೊತ್ತು. ಅಳೋ ಅಂದ್ರೆ ಹಂಗೆ ಸಡನ್ ಆಗಿ ಅಳ್ತಾನೆ, ನಗೋ ಅಂದ್ರೆ ಸಡನ್ ಆಗಿ ನಗ್ತಾನೆ. ಅವನು director actor, directors actor, director ಹೆಂಗ್ ಬೇಕೋ ಆ ತರ ಅವ್ನ್ ಅವನಲ್ಲಿ ಕ್ಯಾರೆಕ್ಟರ್ ಇದೆ, ಆ ತರ ಆಕ್ಟ್ ಮಾಡೋದಕ್ಕೆ ತುಂಬಾ ಸಖತ್ತಾಗಿ ಫಿಟ್ ಆಗ್ತಾನೆ ಆಕ್ಟಿಂಗ್ ರೋಲ್ಗೆ. ಪ್ರತಾಪ್ ಆಕ್ಟಿಂಗ್ ಟ್ರೈ ಮಾಡ್ಬೇಕು ಅಂತೆಲ್ಲ ಮಾತಾಡಿದ್ದಾರೆ. ಮತ್ತೆ ಬಿಗ್ ಬಾಸ್ ಮೇಲೆ ಮಾತಾಡಿದಾರೆ. ನಾನು ಕೊಡೋ ಸ್ಟೇಟ್ಮೆಂಟ್ ಕೊಟ್ರೆ ಹುಚ್ಚೆ ಒಯ್ಕೊಂಡ್ಬಿಡ್ಬೇಕು ಅಂತ ಸ್ಟೇಟ್ಮೆಂಟ್ ಕೊಡ್ತೀನಿ ನಾನು ಅಂತ ಎಲ್ಲಾನು ಏನೇನೋ ಹೇಳಿದ್ದಾರೆ. ಅಷ್ಟು ಹೋಗ್ದಿದ್ದಾರೆ ಪ್ರತಾಪ್ ಸರ್. ತಿರುಗಿ ಅದನ್ನೇ ಕಂಟಿನ್ಯೂ ಮಾಡ್ತಿದ್ದಾರೆ ಅವರಂತೂ. ಬಟ್ ಅವ್ರಿಗೂ ಎಲ್ಲೋ ಒಂದ್ ಕಡೆ thanks ಹೇಳ್ಬೇಕು ಡ್ರೋನ್ ಪ್ರತಾಪ್ ಅವರು, ಯಾಕಂದ್ರೆ ಅವ್ರು ಮಾಡಿದ ಕಾಂಟ್ರವರ್ಸಿಯಿಂದ ಡ್ರೋನ್ ಪ್ರತಾಪ್ ಅವ್ರಿಗೆ ಇನ್ನ ತುಂಬಾ ರೀಚ್ ಸಿಕ್ತು. ಪ್ಲಸ್ ಈಶಾನಿ ಅವ್ರಿಗಂತೂ ತುಂಬಾ ಅಂದ್ರೆ ತುಂಬಾ ತುಂಬಾ ಫ್ಯಾನ್ಸ್ ಹೇಳ್ಬೇಕು. ಪ್ಲಸ್ ಈಶಾನಿ ಅವ್ರಿಗೆ ಇವಾಗ ಹೋಗಿ ಹೇಳ್ಬಿಟ್ಟು ಬಂದ್ಬೇಕು, ಹೇಳ್ಬಿಟ್ಟು ಬರ್ಬೇಕಾಗತ್ತೆ. ನೀವ್ ಹೇಳ್ತಾ ಇದ್ದಿದ್ ಕಾಗೆ ಕಾಕ ಅಂತ ಹೇಳೋದು ಆಗ್ಲೇ ಫಿನಾಲೆ ವೀಕ್ ಹೋಗಿದೆ. ಫಿನಾಲೆ ವೀಕ್ ಬಂದ್ಬಿಟ್ಟು ನಿಮ್ ಕಾಗೆನ ಗೆಲ್ಲೋದು, ಒಂದ್ ಕೈಯಲ್ಲಿ ಸುದೀಪ್ ಸುದೀಪ್ ಸರ್ ಒಂದ್ ಕೈಯಲ್ಲಿ ಕಾಗೆ ಕೈ ಇರುತ್ತೆ, ನೋಡ್ಕೊಂಡು ಹೋಗಮ್ಮ ಅಂತ ಹೇಳ್ಬೇಕಾಗತ್ತೆ. ಅವ್ರಿಗಂತೂ ಇವಾಗ ಎಲ್ಲಿಂದ ಏನಾಗ್ತಿದ್ಯೋ ಗೊತ್ತಿಲ್ಲ ಈಶಾನಿ ಅವ್ರಿಗೆ. ಇದನ್ನ ನೋಡ್ಬಿಟ್ಟಂತ ಅವ್ರು ಖುಷಿಯಾಗಿರಲ್ಲ ಡ್ರೋನ್ ಪ್ರತಾಪ್ ಟಾಪ್ ಫೈವ್ ಹೋಗಿರೋದಕ್ಕೆ. ಪ್ಲಸ್ ಮುಂದಿನ ವಾರ ಈಶಾನಿ ಅವರು ಫಿನಾಲೆ ಗೊತ್ತಲ್ಲ, ಎಲ್ಲ ಹಳೆ ಕಂಟೆಸ್ಟೆಂಟ್ಸ್ ಬರ್ತಾರೆ. ಸೊ ಅವ್ರು ಬರ್ತಾರೋ ಇಲ್ವೋ ನನ್ಗೇನೋ ಡೌಟ್ ಆಗ್ತಿದೆ ಅವ್ರು ಬರ್ತಾರೆ ಅಂತ. ಯಾಕಂದ್ರೆ ಬರೋದಕ್ಕೆ ಅವರು ಒಂದ್ ಪರ್ಸೆಂಟ್ ಮರ್ಯಾದೆನೂ ಉಳಿಸ್ಕೊಂಡಿಲ್ಲ. ಯಾಕಂದ್ರೆ ಸುದೀಪ್ ಸರ್ ಇಂದ ಹಿಡಿದು ಜನತೆ ಹಿಡಿದು ಎಲ್ಲಾರು ಅವ್ರ ಮೇಲೆ ಫುಲ್ ಗರಂ ಆಗ್ಬಿಟ್ಟಿದ್ದಾರೆ. ಸೊ ಅದು ಒಂದ್ ನೋಡ್ಬೇಕಾಗತ್ತೆ. ಬಟ್ ನಾನ್ ಹೇಳೋದೊಂದೇ, ಇವರು ಡ್ರೋನ್ ಪ್ರತಾಪ್ ಅವರು ಈಗ ಟಾಪ್ ಫೈವ್ ಹೋಗಿದ್ದಾರೆ. ಸೊ ಈಗ ಟಾಪ್ ಫೈವ್ ಹೋಗಿ ಕೇವಲ ಏಳ್ ದಿವಸಾನೂ ಇಲ್ಲ, ಯಾಕಂದ್ರೆ ಶನಿವಾರ ಫಿನಾಲೆ ಸ್ಟಾರ್ಟ್ ಆಗುತ್ತೆ ಅನ್ಸುತ್ತೆ. ಸೊ ಶನಿವಾರ ಸ್ಟಾರ್ಟ್ ಆದ್ರೆ ಇನ್ನೊಂದು ಶುಕ್ರವಾರದವರೆಗೂ ಏನೋ ವೋಟಿಂಗ್ ಲೈನ್ಸ್ ಕೊಡ್ತಾರೆ. ಸೊ ಶುಕ್ರವಾರದವರೆಗೂ ವೋಟಿಂಗ್ ಲೈನ್ಸ್ ಓಪನ್ ಇರುತ್ತೆ. ನಿಮ್ಗೆ ಯಾರು ಫೇವ್ರೇಟ್ ಕಂಟೆಸ್ಟೆಂಟ್ಸ್ ಇದ್ರೋ ಅವ್ರಿಗೂ ವೋಟ್ ಮಾಡಿ ವೋಟ್ ಮಾಡಿ ಫಿನಾಲೆ ವೀಕಲ್ಲಿ ಯಾರು ಈ ಎರಡ್ ಕೈ ಸುದೀಪ್ ಸರ್ ಯಾರು ಕೈ ಇಟ್ಕೊಂತಾರೆ ಎರಡ್ ಕೈ ಅಂತ ನೀವು ಕಮೆಂಟ್ ಮಾಡಿ. ಯಾಕಂದ್ರೆ ಅದ್ರ ಬಗ್ಗೆ ತುಂಬಾ ಅಂದ್ರೆ ತುಂಬಾ ಡಿಸ್ಕಷನ್ ಮಾಡೋದಿದೆ. ಯಾಕಂದ್ರೆ ಇನ್ಮೇಲೆ ಪ್ರತಿ ದಿವಸನೂ ತುಂಬಾ ಇಂಟೆನ್ಸ್ ಆಗುತ್ತೆ, ತುಂಬಾ ಏನಂತಾರೆ ಸಿಚುವೇಶನ್ ಆಗುತ್ತೆ, ಯಾವ ತರ ಹೇಗೆ ಏನು ಅಂತ. Because ಈ ಒಂದ್ ವಾರದಲ್ಲಿ ಯಾರು ಹೆಂಗ್ ನಡ್ಕೊಂತಾರೋ ಮನೇಲಿ ಅದ್ರ ಪ್ರಕಾರ ಡಿಪೆಂಡ್ ಆಗುತ್ತೆ ಯಾರಿಗೇನು ಓಟ್ ಬೀಳುತ್ತೆ, ಯಾರಿಗೇನು ಓಟ್ ಬೀಳಲ್ಲ ಅಂತ. ಸೊ ಇಷ್ಟೇ ನಾನು ಹೇಳಕ್ ಇಷ್ಟಪಡೋದು. ಯಾಕಂದ್ರೆ ಜಸ್ಟಿಸ್ is served ಅಂತಾರಲ್ಲ, ಜಸ್ಟಿಸ್ ಸಿಕ್ಕಿದೆ ಅಂತ, ಇದೇ ಕಣ್ರಿ ಜಸ್ಟಿಸ್ ಸಿಗೋದು ಅಂತ. ಒಬ್ರಿಗೆ ಕೆಟ್ಟದ್ ಮಾಡಕ್ ಹೋಗಿ ಅವ್ರಿಗೆ ನಿಮ್ಗೆ ಗೊತ್ತಿಲ್ದಿರನೇ ಅವ್ರಿಗೆ ಒಳ್ಳೇದಾಗತ್ತಲ್ಲ, ಅದು ನೋಡಿದ್ರೆ ನಮಗೂ ಸಂತೋಷ ಆಗುತ್ತೆ. ಎಲ್ಲ ಒಂದ್ ಕಡೆ ನಮಗೂ ಸಂತೋಷ ಆಯ್ತು ಇವತ್ತಿದೆಲ್ಲ ನೋಡಿ. ಸೊ ನೋಡೋಣ ಬನ್ನಿ, ಈಗ ಇನ್ನೂ ಒಂದ್ ವಾರ ಮಿಕ್ಕಿದೆ, ಯಾರು ಗೆಲ್ತಾರೆ ಯಾರು ಇದ್ ಮಾಡ್ತಾರೆ ಅಂತ. ಈಗ ಟಾಪ್ ಫೈವ್ ಅಂತ ತಗೊಂಡಿಲ್ಲ, ಟಾಪ್ ಸಿಕ್ಸ್ ತಗೊಂಡಿದ್ದಾರೆ. ಯಾಕಂದ್ರೆ ಈ ವಾರದಲ್ಲಿ ಒಂದು ಮಿಡ್ ವೀಕ್ ಎಲಿಮಿನೇಷನ್ ಬೇರೆ ಐತಿ ಅಂತೆ. ಸೊ ಆ ಮಿಡ್ ವೀಕ್ ಎಲಿಮಿನೇಷನ್ ಅಲ್ಲಿ ಯಾರು ಹೋಗ್ತಾರೆ ಅಂತ ನೋಡ್ಬೇಕಾಗತ್ತೆ. ನಾನ್ ಗೆಸ್ ಮಾಡ್ತಿರೋ ಪ್ರಕಾರ ಕಾರ್ತಿಕ್ ಅವ್ರು ಹೋಗ್ಬಹುದೇನೋ.
ಅಂತ ನನ್ನ ಅಭಿಪ್ರಾಯ ಇದೆ. ಕಾರ್ತಿಕ್ ಅವರು ಅಥವಾ ತುಕಾಲಿ ಅವರು, ಇವರಿಬ್ಬರಲ್ಲಿ ಯಾರಾದ್ರೂ ಒಬ್ರು ಎಲಿಮಿನೇಟ್ ಆಗ್ತಾರೆ. ನೈಂಟಿ ನೈನ್ ಪರ್ಸೆಂಟ್ ನನ್ಗೆ ಅನ್ನಿಸ್ತಾ ಇರೋದು ತುಕಾಲಿ ಅವರು ಎಲಿಮಿನೇಟ್ ಆಗ್ತಾರೆ, ಕಾರ್ತಿಕ್ ಅವರು ಟಾಪ್ ಫೈವ್ ಉಳ್ಕೊಂತಾರೆ ಅಂತ. ಸೊ ನಿಮ್ಮ ಅಭಿಪ್ರಾಯ ಏನು ಅಂತ ಕೆಳಗಡೆ ಕಮೆಂಟ್ ಸೆಕ್ಷನ್ ಅಲ್ಲಿ ಏನೋ ಕಮೆಂಟ್ ಮಾಡಿ. ಅದ್ರ ಪ್ರಕಾರ ಒಂದು ವೋಟಿಂಗ್ ಬೂತ್ ಇಡೋಣ. ವೋಟಿಂಗ್ ಬೂತ್ ಇಟ್ಬಿಟ್ಟು ಪ್ರತಿಯೊಂದು ಕಂಟೆಸ್ಟೆಂಟ್ ಇಂದ ಒಂದೊಂದು ಸ್ಪರ್ಧಿನ ಅಂತ ಒಂದೊಂದು ಕಮೆಂಟ್ ತಗೊಂಡು ಆ ಕಮೆಂಟ್ ಇಂದ ಒಂದು ಲೈವ್ ವಿಡಿಯೋ ಚಾಟ್ ಮಾಡೋಣ, ಯಾರು ಏನ್ ಮಾಡ್ತಾರೆ ಅಂತ ಒಂದು ಲೈವ್ ಡಿಸ್ಕಷನ್ ಇಡೋಣ. ಸೊ ಅಲ್ಲಿ ಸ್ವಲ್ಪ ಕ್ಲಾರಿಟಿ ಸಿಗುತ್ತೆ. ಸೊ ಅಲ್ಲಿವರೆಗೂ ಧನ್ಯವಾದ, thank you.